S Nanjangud ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರುವ ದೊಡ್ಡ ಕವಲಂದೆ ಹೋಬಳಿಯ ದೊಡ್ಡ ಕವಲಂದೆ, ಕೃಷ್ಣರಾಜಪುರ, ಘಟ್ಟವಾಡಿ, ಘಟ್ಟವಾಡಿಪುರ, ಹರಗನಪುರ, ಹೆಳವರಹುಂಡಿ ಗ್ರಾಮಗಳಲ್ಲಿ ಸುಮಾರು ನಾಲ್ಕು ಪಾಯಿಂಟ್ ಐದು ಒಂಬತ್ತು ಕೋಟಿ ರೂಪಾಯಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಭೂಮಿ ಪೂಜೆ ಜೊತೆಗೆ ನೂತನ ಕಟ್ಟಡಗಳ ಉದ್ಘಾಟನೆ ಸಹ ನೆರವೇರಿಸಲಾಯಿತು. ಇದೇ ಸಂದರ್ಭ ದೊಡ್ಡ ಕವಲಂದೆ ಗ್ರಾಮದಲ್ಲಿ ಒಂದೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಸುಸಜ್ಜಿತ ನೂತನ ಕಟ್ಟಡ ಉದ್ಘಾಟನೆಯನ್ನು ಸಹ ನೆರವೇರಿಸಲಾಯಿತು. ಭೂಮಿ ಪೂಜೆ ಮತ್ತು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬಂದ ಶಾಸಕರನ್ನ ಶಾಲು ಹೊದಿಸಿ, ಮಾಲಾರ್ಪಣೆ ಮಾಡಿ, ಪೇಟ ತೊಡಿಸುವ ಮೂಲಕ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಭೂಮಿ ಪೂಜೆ ಹಾಗೂ ನೂತನ ಕಟ್ಟಡಗಳ ಉದ್ಘಾಟನೆ ನೆರವೇರಿಸಿ ಶಾಸಕ Darshan druvanarayan ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕಾಂಗ್ರೆಸ್ ಸರ್ಕಾರ ಕೇವಲ ಗ್ಯಾರಂಟಿ ಯೋಜನೆಗಳಿಗೆ ಸೀಮಿತವಾಗದೆ ಕ್ಷೇತ್ರದ ಅಭಿವೃದ್ಧಿ ಕಡೆಗೂ ಆದ್ಯತೆ ನೀಡ್ತಾ ಇದೆ ಎನ್ನುವುದಕ್ಕೆ ಈ ಕಾಮಗಾರಿಗಳೇ ಸಾಕ್ಷಿ ಎಂದರು. ಸಿಎಂ ಸಿದ್ದರಾಮಯ್ಯ ಅವರು ನೀಡಿರುವ ಇಪ್ಪತ್ತೈದು ಕೋಟಿ ರೂಪಾಯಿ ಅನುದಾನದಲ್ಲಿ ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕ್ಷೇತ್ರಾದ್ಯಂತ ಸಾಮಾನ್ಯ ವರ್ಗಗಳ ಬೀದಿಗಳಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ಕಾಮಗಾರಿಗಳನ್ನು ಹಮ್ಮಿಕೊಳ್ಳಲಾಗಿದೆ. ಇದನ್ನ ಸಹಿಸಲಾಗದ ವಿರೋಧ ಪಕ್ಷಗಳು ಪ್ರತಿನಿತ್ಯ ಇಲ್ಲ ಸಲ್ಲದ ಆರೋಪಗಳನ್ನ ನಡೆಸ್ತಾ ಇದೆ ಅಂತ ತಿರುಗೇಟು ನೀಡಿ, ಕಳೆದ ಮೂರು ದಿನಗಳಿಂದ ಸುಮಾರು ಒಂಬತ್ತು ಕೋಟಿಗೂ ಹೆಚ್ಚು ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದ್ದೇವೆ ಅಂತ ವಿವರಿಸಿದ್ರು.
ಅವರ ಆಶೀರ್ವಾದದಿಂದ ನಮ್ಮ ಕ್ಷೇತ್ರಕ್ಕೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಸುಮಾರು ಇಪ್ಪತ್ತೈದು ಕೋಟಿ ವೆಚ್ಚದ ಅನುದಾನ ವಿಶೇಷ ಅನುದಾನವಾಗಿ ನಮಗೆ ನೀಡಿದರು.
ಸೈಡ್ ಮಾಡಿ.
ಅದರಲ್ಲಿ ಸುಮಾರು ಇಪ್ಪತ್ತು ಕೋಟಿ ವೆಚ್ಚದ ಅನುದಾನವನ್ನು ನಮ್ಮ ಕ್ಷೇತ್ರದ ಸಾಮಾನ್ಯ ವರ್ಗಗಳ ಬೀದಿಗಳ ಅಭಿವೃದ್ಧಿಗೆ ಸಿ ಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣಕ್ಕೆ ನಾವು ಮೀಸಲಿಟ್ಟಿದ್ದು. ಅದರಲ್ಲಿ ತಮ್ಮ ಗ್ರಾಮಕ್ಕೆ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿಗಳನ್ನು ನಾವು ನೀಡಿದ್ದು. ಎಲ್ಲಿ ರಸ್ತೆಗಳು ಆಗಿಲ್ವೋ, ಎಲ್ಲಿ ಚರಂಡಿ ಇಲ್ವೋ, ಅಥವಾ ಪಂಚಾಯಿತಿಯಿಂದ ಚರಂಡಿ ಆಗಿದ್ದು ಎಲ್ಲಿ ರಸ್ತೆಗಳು ಇಲ್ವೋ, ಎಲ್ಲಿ ಮಣ್ಣಿನ ರಸ್ತೆ ಇದೆ, ತುಂಬ ಹದಗೆಟ್ಟಿರುವಂಥ ರಸ್ತೆ ಇದೆ, ಅಂಥ ರಸ್ತೆಗಳನ್ನು ಕೈಗೆತ್ಕೊಂಡು ಸಿ ಸಿ ಕಾಂಕ್ರೀಟ್ ರಸ್ತೆಗಳನ್ನಾಗಿ ಮಾಡಿ ಅಲ್ಲಿನ ಜನತೆಯ ಸಂಚಾರವನ್ನು ಸುಗಮ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ಕೆ ನಾವು ಕೈ ಹಾಕಿದ್ದು. ಇವತ್ತು ತಮ್ಮ ಗ್ರಾಮಕ್ಕೂ ಕೂಡ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದು. ತಾವು ಇದು ಮೇನ್ ರಸ್ತೆನ ತೊಗೊಂಡಿದ್ದೀರಾ, ಈಗಾಗಲೇ ರಸ್ತೆ ಆಗಿದೆ, ರಸ್ತೆ ಮತ್ತು ಚರಂಡಿ ಎರಡೂ ಕೂಡ ಆಗಿದೆ, ನಾವು ಕೂಡ ನೋಡ್ತಾ ಇದ್ದೇವೆ. ಇದಕ್ಕೆ ಇನ್ನೂ ರೀಸರ್ಫೇಸಿಂಗು ನಾವು ಇನ್ನೂ ಒಂದು ಮೂರ್ನಾಲ್ಕು ವರ್ಷ ಬರ್ತದೆ, ಇದು ಏನು ಸಮಸ್ಯೆ ಇಲ್ಲ. ಅದರಿಂದ ತಮ್ಮ ಗ್ರಾಮದಲ್ಲಿ ಇನ್ನೂ ಬೇರೆ ಯಾವ್ದಾದ್ರು ಸಿ ಸಿ ರಸ್ತೆ ಆಗಿಲ್ಲದೆ ಇರೋದು, ಯಾವುದು ಕೂಡ ಡ್ರೈನ್ ಆಗಲಿ ಚರಂಡಿನೂ ಮಾಡ್ಬೋದು, ಚರಂಡಿ ಆಗಿಲ್ಲದೆ ಇರೋದು, ಸಿ ಸಿ ರಸ್ತೆ ಆಗಿಲ್ಲದೆ ಇರೋದು ಇತ್ತು ಅಂದರೆ ದಯಮಾಡಿ ನಮ್ಮ ಇಂಜಿನಿಯರ್ಸು, ಲ್ಯಾಂಡ್ ಆರ್ಮಿ ಇಂಜಿನಿಯರ್ಸ್ ಇದ್ದಾರೆ, ಅವ್ರ ಗಮನಕ್ಕೆ ತನ್ನಿ, ಅದು ಮರು ಎಸ್ಟಿಮೇಟನ್ನು ಮಾಡಿಸಿ ಆ ರಸ್ತೆಗೆ ಅನುದಾನವನ್ನು ನಾವು ಕೊಡ್ತೇವೆ. ಯಾಕೆಂತಂದರೆ ಹಲವಾರು ಗ್ರಾಮಗಳಲ್ಲಿ.
ಇದೇ ಸಂದರ್ಭ ದೊಡ್ಡ ಕವಲಂದೆಯ ಪ್ರೌಢಶಾಲೆ ಮತ್ತು ಕಾಲೇಜು ಪ್ರಾಂಶುಪಾಲರು ಮತ್ತು ಮುಖ್ಯ ಶಿಕ್ಷಕರು ತಮ್ಮ ತಮ್ಮ ಶಾಲೆ ಮತ್ತು ಕಾಲೇಜುಗಳಿಗೆ ಬೇಕಾಗಿರುವ ಮತ್ತಷ್ಟು ಮೂಲಭೂತ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಿಕೊಡುವಂತೆ ಬೇಡಿಕೆ ಇಟ್ಟು ಮನವಿ ಪತ್ರ ನೀಡಿದರು. ಮನವಿ ಸ್ವೀಕರಿಸಿದ ಶಾಸಕ Darshan druvanarayan ತಮ್ಮ ಎಲ್ಲಾ ಬೇಡಿಕೆಗಳನ್ನು ಸಿಎಸ್ಆರ್ ಅನುದಾನದಲ್ಲಿ ಈಡೇರಿಸಿಕೊಡುವುದಾಗಿ ತಿಳಿಸಿ, ಈ ಭಾಗದ ವಿದ್ಯಾರ್ಥಿಗಳು ಈ ಕಾಲೇಜಿನ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ತಿಳಿಸಿದರು. ಮಾಜಿ ಶಾಸಕ kalale keshava murthy, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪರ್ವೇಜ್ ಬೇಗಂ, ಉಪಾಧ್ಯಕ್ಷ ಮಂಜುನಾಥ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕುರಾಟಿ ಮಹೇಶ್, ಕಾಲೇಜಿನ ಪ್ರಾಂಶುಪಾಲೆ ಸರಳ, ನಿವೃತ್ತ ಪ್ರಾಂಶುಪಾಲರಾದ ಡಾಕ್ಟರ್ ಸಿದ್ದರಾಜು, ಘಟ್ಟವಾಡಿ ಮಹೇಶ್, ನಾಜಿಮುಲ್ಲಾ ಖಾನ್, ಪಿಡಿಒ ನಿರ್ಮಲಾ ಸುರೇಶ್, ದೊರೆಸ್ವಾಮಿ ನಾಯ್ಕ, ಶಿವಪ್ಪ ದೇವರು, ಉಪ್ಪನಹಳ್ಳಿ ಶಿವಣ್ಣ, ನಾಗೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.